ಈಗಾಗಲೇ ಚುನಾವಣಾ ಪ್ರಕ್ರಿಯೆ ನಡೆದಿರುವಂಥದ್ದು, ಯಾವ ರೀತಿ
ಪ್ರಾರಂಭ ಆಗಿದೆ. ಇನ್ನು ಓಟ್ ಹಾಕೋರು ಹಾಕ್ತಿದಾರೆ, ನಾವಿಲ್ಲಿ ಕೂತಿದ್ದೀವಿ, ಅಲ್ಲಿ ಹಾಕೋರು ಅವ್ರು ಹಾಕ್ತಾರೆ. ನೋಡೋಣ, ಸಾಯಂಕಾಲ 4 ಗಂಟೆ ನಂತರ ಅವಾಗೇನೆ ಯಾರು ಒಲವು ಯಾರಿಗಿದೆ ಅಂತ ಗೊತ್ತಾಗ್ತದೆ. ಈಗ ಅವ್ರವ್ರ ಮತದಾನ ಚಲಾವಣೆ ಮಾಡ್ತಿದ್ದಾರೆ.
ನೀವು ಪ್ರಚಾರ ಕೈಗೊಂಡ್ರಿ ಸರ್, ಯಾವ ರೀತಿ ಪ್ರಕ್ರಿಯೆ ಸಿಕ್ತು
ಅಲ್ಲ, ಮುಗಿದಿದೆ, ಅದು ಮುಗಿದಿದೆ. ನಮ್ಮ ಬಗ್ಗೆನೂ ಜನ ಉತ್ತಮ ಒಲವು ತೋರಿಸಿದ್ದಾರೆ. ಸೊ ಏನಿದ್ರು ಅಂತಿಮವಾಗಿ ಮತದಾರರ ಕೈಯಲ್ಲಿ ಅದು ಏನಂತಾರೆ ಆಯ್ಕೆ ಮತ್ತು ಪ್ರತಿಕ್ರಿಯೆ ಅವ್ರ ಕಡೆ ಉಳಿದಿದೆ ಅಷ್ಟೆ.
ಸರ್? ರಮೇಶ್ ಕತ್ತಿ ಅವರು ಒಂದ್ ಕಡೆ ಹೇಳ್ತಾರೆ, ನನ್ನ ಬೆನ್ನಿಗೆ ಗುಂಡಿಟ್ಟು ಇದನ್ನು ಹೊಡೆದ್ರು ಅಂತ.
ಇಲ್ಲ ಇಲ್ಲ, ಅದೆಲ್ಲ ಅದ್ರ ಪ್ರಶ್ನೆ ಇಲ್ಲ. ಯಾರು ಯಾರಿಗಿಲ್ಲದ ಎಲ್ಲರೂ ಇದಕ್ಕೆ ಚುನಾವಣೆ ಮಾಡ್ತಾ ಇದ್ವಿ ಅಷ್ಟೇ. ಇಲ್ಲಿ ಯಾರಿಗೆ ಯಾರು ಮೋಸ ಮಾಡೋದಾಗಲಿ ದ್ರೋಹ ಮಾಡೋದು ಪ್ರಶ್ನೆ ಬರಂಗಿಲ್ಲ. ಇದು ಚುನಾವಣೆ ಇದೆ, ನಮ್ಮ ಕಾರ್ಯಕರ್ತರ ಪರವಾಗಿ ನಾವು ಮಾಡ್ತೀವಿ, ಅವ್ರ ಕಾರ್ಯಕರ್ತರ ಪರವಾಗಿ ಅವ್ರು ಮಾಡ್ತಾರೆ ಅಷ್ಟೇ.
ಸರ್, ಅಂತಂದ್ರೆ ಏನ್ರಿ, MP election ಆದಾಗ ರಮೇಶ್ ಕತ್ತಿ ಅವ್ರ ಹೆಗಲ ಮೇಲೆ ಗುಂಡನ್ನ ಬಂದೂಕಿಟ್ಟು ನೀವು ಅಣ್ಣಾಸಾಬ್ ಜೊಲ್ಲೆ ಅವ್ರಿಗೆ ಹೊಡೆದ್ರಿ. ಈ ಟೈಮ್ನಾಗ ಏನಾಗ್ತಾ ಇದೆ, ಅಣ್ಣಾಸಾಬ್ ಜೊಲ್ಲೆ ಅವರ ಹೆಗಲ ಮೇಲೆ ಬಂದೂಕಿಟ್ಟ ನಮ್ಮ ಕಡೆ ಇದ ಮಾಡತ್ತಾರ ಅಂತ ಹೇಳ್ತಾ ಇದ್ರು ಸರ್.
ನಾವೇ ನೋಡಿಲ್ಲ, ಅವ್ರವ್ರು ಹೊಡ್ಕೊಂಡಾರ, ನಾವೆಲ್ಲಿ ಹೊಡೆದಿಲ್ಲ. ಅದು ಅವ್ರವ್ರು ಯಾಕೆ ಜಗಳ ಆಡ್ಬೇಕಂಗಾರೆ? ನಾವೇನು ಜಗಳ ತಿಳಿದ್ವಿ ಅವ್ರಿಗೆ? ನಾವೇನು ಹೇಳಿಲ್ಲ ಅವ್ರಿಗೆ. ಅವ್ರು ಯಾಕೆ ಜಗಳ ನೀವು ಅವ್ರನ್ನ ಕೇಳಬೇಕು, ಯಾಕೆ ನೀವು ನಿಮ್ಮಲ್ಲಿ ಸಮಸ್ಯೆ ಪ್ರಾರಂಭ, ನಮ್ಮ ಸಮಸ್ಯೆ ಇಲ್ಲ ಅದು, ಅವ್ರವ್ರ ಸಮಸ್ಯೆ ಅವ್ರು ಬಗೆಹರಿಸ್ಕೊಳ್ಬೇಕದು.
ಸರ್, 2004ರ ಬಳಿಕ ಇದೇ ಚುನಾವಣೆ ಆಗ್ತಾ ಇರುವಂಥದ್ದು ಸರ್,
ಭಾಳ 3 ಸಾರಿ ಅದು ಅವಿರೋಧ ಆಗಿತ್ತು, ಈ ಸಾರಿ ಚುನಾವಣೆ ಆಗ್ತಾಯಿದೆ.
ಎಲ್ಲಿ ಭಿನ್ನಾಭಿಪ್ರಾಯ ಬಂತಂತ ಸರ್? ಎಲ್ಲ ಒಂದ
ಇಲ್ಲ, ಅದೆಲ್ಲ ಇಲ್ಲಿ ಖಾಸಗಿಯಾಗಿ ಚರ್ಚೆ ಮಾಡ್ಲಿಕ್ಕಾಗಲ್ಲ, ಸಾಕಷ್ಟು ಇರ್ಬೋದು ಅಂತ ಇಲ್ಲದೆ ಇರ್ಬೋದು. ಇದು ನಾ ಇಲ್ಲ, ಸಿಂಪಲ್ ಆಗಿ ನಮ್ಮ ಕಾರ್ಯಕರ್ತರನ್ನ ರಕ್ಷಣೆ ಮಾಡ್ಲಿಕ್ಕೆ ಇದು ಚುನಾವಣೆ ಅಷ್ಟೇ. ಇದು ಯಾರ ವಿರೋಧ ಪರವಾಗಿ ಅಲ್ಲ.
ಸರ್, ಸಹಕಾರಿ ಸಂಘದಲ್ಲಿ ಕೆಲವೊಂದಿಷ್ಟು ಕೆಲಸಗಳಾಗ್ತಾ ಇಲ್ಲ, ಹಿಂಗಾಗಿ ಡಿವೈಡ್ ಆಗಿ ಈಗ ಎರಡು ಬಣ ಆಗಿದಾವೆ ಅಂತ
ಇಲ್ಲ, ಸಹಕಾರಿ ಸಂಘ ಯಾರು ಬಂದರೂ ಕೆಲಸ ಮಾಡಲೇಬೇಕು. ನಾವು ಬಂದರೂ ಮಾಡಬೇಕು, ಅವರಿದ್ರೆ ಮಾಡಬೇಕು, ಯಾರಿದ್ರು ಕೆಲಸ ಮಾಡಲೇಬೇಕು. ಅದೇನು ಪ್ರಶ್ನೆ ಇಲ್ಲ, ಕೆಲಸ ನಿಲ್ಲೋದಿಲ್ಲ ಯಾವುದು.
ಸರ್, ಈಗ 25 ಕೋಟಿ ಅನುದಾನ ಘೋಷಣೆ ಮಾಡಿದ್ರಿ ಸರ್, ಅದಕ್ಕೆ ಪರ ವಿರೋಧ ಎರಡೂ ಚರ್ಚೆ ಆಗ್ತಾ ಇದೆ ಸರ್.
ಪರ ಇರೋದು ಯಾರಿಲ್ಲ, ಓನ್ಲಿ ಅವ್ರು ಯಾರೋ ಒಂದು ಅವ್ರ ಶಿಷ್ಯ ಒಂದು ಒಬ್ಬ ಹೇಳಿದಾನೆ ಅಷ್ಟೇ. ಮತ್ತೆ ಹೇಳೋದು ಕಡಾಡಿ ಏನೇ ಅವನೇನು ಏನು ಅಧಿಕಾರ ಇದೆ ಹೇಳಲಿಕ್ಕೆ?
ಕಡಾಡಿ ಅವರು ಹೇಳಿದ್ದಾರೆ ಸರ್.
ನಮ್ಮ ಸರ್ಕಾರ ನಮ್ಮ ಗ್ರ್ಯಾಂಟ್ ನಾವು ತಂದು ಕೊಟ್ಟಿದ್ವಿ, ಅವ್ರೇನು ಹೇಳೋರು ಅಂದ್ರೆ ಕೊಡಬೇಡ ಅಂತ ಹೇಳ್ತಾರೆ. ಅವರಿಂದ ತಮ್ಮ ರಾಜಕೀಯ ಉದ್ದೇಶಕ್ಕೆ ಹೇಳಿದಾರೆ, ಜನ ಅದನ್ನೇನು ಕೇಳೋದಿಲ್ಲ. ಅವ್ರಿಗೆ ಡೆವಲಪ್ಮೆಂಟ್ ಬೇಕಾಗಿದೆ, ನಾವೊಂದು ಮಾಡ್ತಾಯಿದ್ವಿ ಅಷ್ಟೇ.
ಅಂತಂದ್ರೆ ಸರ್, ಇದು ಎಲೆಕ್ಷನ್ ಸಮೀಪ ಇಟ್ಕೊಂಡೆ ಇಷ್ಟು ದಿನಗಳ ಕಾಲ ಇವರ ನಮ್ಮ ಕ್ಷೇತ್ರಕ್ಕೆ ಅನುದಾನ ಅಥವಾ ಬೇರೆದೇನೋ ಇದಾಗಲಿಲ್ಲ, ಎಲೆಕ್ಷನ್ ಸಮೀಪದ ಅನ್ನೋ ಕಾರಣಕ್ಕಾಗಿ ಘೋಷಣೆ ಮಾಡಿದ್ರು.
ಕೊಟ್ಟಿದ್ದಿಲ್ಲ, ಈಗಾಗಲೇ ರೋಡಿಗೆ ಜಾಸ್ತಿ ಕೊಟ್ಟಿದ್ದೀವಿ, ರೋಡಿಗೆ 25 ಕೋಟಿ ರೂಪಾಯಿ ಜಾಸ್ತಿ ಕೊಟ್ಟಿದ್ದೀವಿ ಕಳೆದ ವರ್ಷ.
ಹಾಂ sir,
ಈ ವರ್ಷ ಕೂಡ ಅದಕ್ಕಿಂತ ಹೆಚ್ಚು ಕೊಡ್ತಾ ಇದ್ದೀವಿ. ಲಾಸ್ಟ್ ಇಯರ್ ಕೊಟ್ಟಿದ್ದೀವಿ, ಈ ಸಲ ಕೊಡ್ತಾ ಇದ್ದೀವಿ. ಹಂಗೇನು ಚುನಾವಣೆ ಅಂತಲ್ಲ, ಚುನಾವಣೆ ಇದ್ರೂ ಕೊಡ್ತೀವಿ, ಇಲ್ಲದಿದ್ರು ಕೂಡ ಕೊಡ್ತೀವಿ.
okay sir,
sir, ಈಗ ಕರ್ನಾಟಕದಲ್ಲಿ ಬೆಂಗಳೂರಲ್ಲಿ ಅಷ್ಟೇ ಗುಂಡಿಗಳ ದರ್ಬಾರ್ಕ್ಕಿಂತ ಈಗ ಗ್ರಾಮೀಣ ಭಾಗದಲ್ಲಿ ಕೂಡ ಗುಂಡಿಗಳ ದರ್ಬಾರ್ ಹೆಚ್ಚಾಗಿದೆ.
ಹೌದಾಗಿದೆ, ಏನು ನೋ ಡೌಟ್. ಯಾಕೆ ಮಳೆ ಜಾಸ್ತಿ ಆಗಿದೆ, ಮೇದಲ್ಲಿ ಆಯಿತು, ಮಧ್ಯೆ ಆಯಿತು, ಈಗ ಮತ್ತೆ 2 ಸಲ ಅತಿ ಆಗೋದ್ರಿಂದ ಸ್ವಾಭಾವಿಕ ಆಗ್ತೈತೆ.
ಹಾಂ ಸರ್.
ಸೊ ಅದನ್ನು ಮುಂದಿನ ತಿಂಗಳಿಂದ ಗುಂಡಿ ತುಂಬುವಂಥ ಕೆಲಸ ಪ್ರಾರಂಭ ಮಾಡ್ತೀವಿ.
okay sir.